ಕರ್ನಾಟಕ ರಾಜ್ಯ ಅಂಗನವಾಡಿ ಕಾರ್ಯಕರ್ತರು ಹಾಗೂ ಸಹಾಯಕಿಯರ ಸ್ವತಂತ್ರ ಸಂಘಟನೆ ಬೀದರ್ ಜಿಲ್ಲೆ ಘಟಕ ವತಿಯಿಂದ ಮಹಿಳಾ ಮತ್ತು ಮಕ್ಕಳ ಕಲ್ಯಾಣ ಇಲಾಖೆ ಉಪನಿರ್ದೇಶಕರ ಕಚೇರಿ ಮುಂದೆ ತನ್ನ ಗೌರವಧನಕ್ಕಾಗಿ ಮಹಿಳೆಯರು ಅಹೋರಾತ್ರಿ ಧರಣಿ ಸತ್ಯಾಗ್ರಹ ಹಮ್ಮಿಕೊಂಡಿದ್ದಾರೆ. ಇದರ ಬಗ್ಗೆ ಕೂಡಲೇ ಸಚಿವರು ಹಾಗೂ ಜಿಲ್ಲಾ ಆಡಳಿತ ಗಮನಹರಿಸದೆ ಕಣ್ಣು ಮುಚ್ಚಿ ಕೂತಿದ್ದ ಜಿಲ್ಲಾ ಆಡಳಿತ.
हमारी मांगे वरना कुर्सी।
ಹೋರಾಟಕ್ಕೆ ಬೇಕೇ ಬೇಕು, ಬೇಕೇ ಬೇಕು. ನಾನು 30 ವರ್ಷದಿಂದ ಹೋರಾಟ ಮಾಡ್ಕೊಂಡು ಬಂದೀನಿ ಬ್ರದರ್. ಬಟ್ ಇವತ್ತು ಭಾಳ ತುಂಬ ನೋವಾಗ್ತಾ ಇದೆ ನನಗೆ. ನಾನು ಭಾಳ ದಿವಸದಿಂದ ಯಾವ್ಯಾವುದೋ ಇಶ್ಯೂ ತೊಗೊಂಡು ಹೋರಾಟ ಮಾಡ್ತಿದ್ದ, ಆದರೆ ಇವತ್ತು ನಮ್ಮ ವರ್ಕರ್ ಗೌರವಧನ ಕಡೆ ಹೋರಾಟ ಆಗ್ತಾ ಇದಲ್ಲ, ಇದು ಭಾಳ ನೋವಿನ ಸಂದಿದೆ. ಸರ್ಕಾರ ಗೌರವಧನಕ್ಕಾಗಿ ಹೋರಾಟ ಮಾಡೋದು ಬಂತ. ನಾವು ಹಲವಾರು ಇಶ್ಯೂ ತೊಗೊಂಡು ಹೋರಾಟ ಮಾಡಿದ್ವಿ. ನಮಗೆ ರೆಗ್ಯುಲರೈಸ್ ಮಾಡಿ ನಮಗೆ ಸೇವಾ ಭದ್ರತೆ ನೀಡಿ ಅಂತ ಕೇಳ್ತಾ ಇದ್ದೀವಿ. ಅದಕ್ಕೆ ಕೇಳೋದು ಹೊರತಾಗಿ ಇವತ್ತು ಕುಡೋ ಗೌರವಧನ್ನೇ ಕುಡಿ ಅಂತ ಕೇಳಕ್ಕೆ ನಮ್ಗೆ ಇಂಥ ದೊಡ್ಡ ಸಂಘರ್ಷ ಮಾಡೋದು ಬಂತಲ್ಲ. ಅದಕ್ಕೆ ದಯವಿಟ್ಟು ಇವತ್ತು ಈ ವೇದಿಕೆ ಮುಖಾಂತರ ಎಚ್ಚರಿಕೆ ಕೊಡ್ತಾ ಇದ್ದೀನಿ ಅಧಿಕಾರಿಗಳಿಗೆ, ಶೀಘ್ರದಲ್ಲಿ ಈ ಸಮಸ್ಯೆ ಬಗೆಹರಿಸಬೇಕು, ಇಲ್ಲಾಂದ್ರೆ ಬರಂತ ದಿನಗಳಲ್ಲಿ ದೊಡ್ಡ ಹೋರಾಟ ಆಗಂತ ಅನಿವಾರ್ಯ ಆಗ್ತದಂತ ಮಾತನ್ನ ಹೇಳ್ತಾ ಇದ್ದೀನಿ. ಇನ್ನು ಮುಂದೆ ಗೌರವಧನ್ನೇ ಕೊಡಲ್ಲ ಅಂದ್ರೆ ಇನ್ನು ಮುಂದೆ ಮತ್ತೊಂದು ಏನು ಕೊಡ್ತೀರಿ ಎಂಬುದು ನನಗೂ ತಿಳಿದು ಬರ್ತಾ ಇಲ್ಲ. ಇದು ಎಲ್ಲ ಸಮಸ್ಯೆಗಳ ಬಗೆಹರಿಬೇಕು. ಇದೇ ವೀಕ್ ಒಳಗಡೆ ಹೆಲ್ಪರ್ ಭರ್ತಿ ಆಗಬೇಕು, ಮತ್ತೆ ಅನುಕಂಪ ಆಧಾರದ ಮೇಲೆ ಇದ್ದಂಥ ಭರ್ತಿ ಆಗಬೇಕು, ಮತ್ತೆ ಅಂಗನವಾಡಿಗಳು ಕೊಡುವಂಥ ಏನು ಇದು ಸೌಕರ್ಯ ಏನಿದೆ ಅದು ಕಂಪಲ್ಸರಿ ಕೊಡಬೇಕು. ಅದು ಪೆಂಡಿಂಗ್ ಹಾಕಬೇಡಿ ಅನ್ನೋಂಥ ಮಾತನ್ನ ಇವತ್ತು ಈ ವೇದಿಕೆ ಮುಖಾಂತರ ಎಚ್ಚರ ಕೊಡ್ತಾ ಇದ್ದೀನಿ. ಇಲ್ಲಾಂದ್ರೆ ಬರಂತ ದಿನಗಳಲ್ಲಿ ಮತ್ತೆ ಉಗ್ರರೂಪ ಹೋರಾಟ ಆಗ್ತದ, ಹಾಗೂ ಸಂಬಂಧಪಟ್ಟ ಅಧಿಕಾರಿಗಳು ಜುಮ್ಮೆದಾರ ಆಗ್ತೀರಿ ಅನ್ನೋಂಥ ಮಾತನ್ನ ಈ ವೇದಿಕೆ ಮುಖಾಂತರ ಹೇಳ್ತಾ ಇದ್ದೀನಿ. ಅಂಗನವಾಡಿ ಕಾರ್ಯಕರ್ತ ಮತ್ತು ಸಹಾಯಕರ ಹೋರಾಟಕ್ಕೆ ಶಿವರಾಜ್ ಕಟ್ಗಿ, ಜಿಲ್ಲಾ ಸಂಚಾಲಕರು, ಅಂಗನವಾಡಿ ವರ್ಕರ್ಸ್ ಅಸೋಸಿಯೇಷನ್.
ದಿಂದ ಅನುದಾನ ಹೊಂಟಿಲ್ಲ ನಿಮಗೂ ಏನು ಇಲ್ಲಿ ಬಿಲ್ ಜಿಲ್ಲಾ ಆಫೀಸರ್ನಿಂದ ಬರ್ತಿದೆ?
ಸರ್ಕಾರದವರಿಗೆ ನಮ್ಮ ಜಂಟಿ ನಿರ್ದೇಶಕರಿಗೆ ಕೇಳಿದಾಗ ನಾವೆಲ್ಲ ಕಡೆ ಬಜೆಟ್ ಕೊಟ್ಟಿದ್ದೇವಮ್ಮ ಅಂತ ಹೇಳ್ತಾರೆ. ನಮ್ಮ ಬೀದರ್ದಲ್ಲಿ ನಮ್ಮ ಶಿಶು ಅಭಿವೃದ್ಧಿ ಯೋಜನೆ ಅಧಿಕಾರಿಯವರು ನಮಗೆ ಬಜೆಟ್ ಬಂದಿಲ್ಲ ಅಂತ ಹೇಳ್ತಾರೆ. ನಮಗೆ ಹೆಚ್ಚು ಹೆಚ್ಚು ಅಂಗನವಾಡಿ ಕಾರ್ಯಕರ್ತರು ಇದ್ದಿರೋದ್ರಿಂದ ನಮ್ಮ ಶಿಶು ಅಭಿವೃದ್ಧಿ ಯೋಜನೆ ಅಧಿಕಾರಿಯವರು ಹೆಚ್ಚುವರಿ ಬಜೆಟನ್ನು ತರಿಸ್ಕೊಂಡು ಮಾಡುವಂಥದ್ದು ಅವ್ರ ಕರ್ತವ್ಯ ಆಗಿದೆ. ಅವ್ರ ನಿರ್ಲಕ್ಷ್ಯತನವನ್ನು ಮಾಡಿ ಹೆಚ್ಚುವರಿ ಬಜೆಟ್ ತರಲಾರದೇನೆ ನಮಗೆ ಗೌರವಧನವನ್ನು ನಿಲ್ಲಿಸಿ ನಮ್ಮ ಅಂಗನವಾಡಿ ಕಾರ್ಯಕರ್ತರು ಈಗ ನಮ್ಮ ಮಕ್ಕಳಿಗೆಲ್ಲ ಫೀಸ್ ಕಟ್ಲಕ್ಕಿಲ್ಲ, ಕೆಲವೊಂದು ಗಂಡದೇರು ಸತ್ತಿದ್ದಾರೆ, ಕೆಲವೊಬ್ಬರಿಗೆ ಮನೆ ಕಿರಾಯಿ ಕೊಡಬೇಕು, ಕೆಲವೊಬ್ಬರಿಗೆ ಉಪಜೀವನ ನಡೆಸಲಿಕ್ಕೆ ಭಾಳ ತೊಂದರೆ ಆಗಿದೆ. ನಾವೀಗೆಲ್ಲ ಅಂಗನವಾಡಿ ಕಾರ್ಯಕರ್ತರು ಶಿಶು ಅಭಿವೃದ್ಧಿ ಯೋಜನಾ ಅಧಿಕಾರಿ ನಿರ್ಲಕ್ಷ್ಯತನದಿಂದ ನಾವು ಸಾವಿಗೆ ತುತ್ತಾಗುವ ಸಮಯ ಬಂದಿದೆ. ನಮ್ಮ ಶಿಶು ಅಭಿವೃದ್ಧಿ ಯೋಜನೆ ಅಧಿಕಾರಿ ಅವರದೇ ನಿರ್ಲಕ್ಷ್ಯತನವಾಗಿದೆ.
ಎಷ್ಟು ತಿಂಗಳದು ಪಗಾರ ಅದ?
6 ತಿಂಗಳಿಂದ ಬರಬೇಕು, ಒಂದು ತಿಂಗಳದ್ದು ಮಾಡಿದ್ದಾರೆ. ಎಲ್ಲ ತಾಲೂಕದಲ್ಲಿ ಬಸವ ಕಲ್ಯಾಣ, ಹುಮನಾಬಾದ್, ಔರಾ, ಸಂತಪುರ್, ಭಾಲ್ಕಿ ಪ್ರತಿ ತಿಂಗಳಿಗೆ ಒಂದ್ಸಲ ಪಗಾರ ಆಗುತ್ತೆ. ನಮ್ಮ ಬೀದರ್ ತಾಲೂಕದಲ್ಲಿ ಆಗೋದಿಲ್ಲ.
ಜನ ನಿಂದಿರ್ರಿ, ಅದು ಕೇಳ್ರಿ. ಆ ರಾಷನ್ ಏನು ಹೇಳ್ರಿ ಅವ್ರು.
ಇವತ್ತಿನ ದಿವಸ ಅಂಗನವಾಡಿ ಕಾರ್ಯಕರ್ತರ ಒಂದು ಪ್ರತಿಭಟನಾ ಸಾಂಕೇತಿಕ ಧರಣಿಯ ಮುಖಾಂತರ ನಾನು ಒತ್ತಾಯಿಸಲಿಕ್ಕೆ ಬಯಸ್ತೇನೆ. ಇವತ್ತಿಡೀ ಕರ್ನಾಟಕ ರಾಜ್ಯದಲ್ಲಿ ಅಂಗನವಾಡಿ ಕಾರ್ಯಕರ್ತೆಯರ ಸಮಸ್ಯೆ ಯಾವ ರೀತಿಯಾಗಿದೆ ಅಂದರೆ, ನಾವು ಜಿಲ್ಲೆವಾರು ಪರಿಗಣನೆಗೆ ತಗೊಂಡಾಗ ನಾವು ಬೀದರ್ ಜಿಲ್ಲೆಯಲ್ಲಿ ಬೀದರ್ ತಾಲೂಕು ಅಂತ, ಜಿಲ್ಲೆಯಲ್ಲಿ ಬೀದರ್ ತಾಲೂಕು ಅಂತ ಇವತ್ತ 25-30 ವರ್ಷದಿಂದ ಯಾವತ್ತೂ ಕೂಡ ಆಗಲಾರದಂಥ ಘಟನೆಯನ್ನು ಇವತ್ತಿಲ್ಲಿ ಪ್ರತಿಭಟನೆ ಮುಖಾಂತರ ಆಗ್ತಾ ಇದೆ. ಏನು ಘಟನೆ ಅಂದರೆ, ಎಲ್ಲರೂ ಧನ, ಇದು ಒಂದು ಧನಸಹಾಯ ಅಂತ ಏನು ಗೌರವಧನ ಏನಿರ್ತದೆ, ಇದು 25ರಿಂದ 30 ವರ್ಷದಿಂದ ಯಾವತ್ತೂ ಕೂಡ ಈ ಪ್ರತಿಭಟನೆ ನಡೆದಿಲ್ಲ. ಮೊಟ್ಟ ಮೊದಲನೇದಾಗಿ ಇದು ಪ್ರತಿಭಟನೆ ನಡೀತಾ ಇದೆ. ಈ ಗೌರವಧನ ಬಗ್ಗೆ ಈ ಇಲಾಖೆಯ CDPO ಮತ್ತು DD ಏನಿದ್ದಾರೆ ಅವರಿಗಿದು ನಾಚಿಕೆ ಆಗಂಥ ವಿಷಯ ಅಂತ ನಾನು ಇವತ್ತು ಭಾವಿಸ್ಬೇಕಾಗ್ತದೆ. ಯಾಕಂದರೆ ನಿಮಗಾದರೆ ಪರಿವಾರ ಇದೆ, ನಿಮಗಾದರೆ ಧನ ಸಹಾಯ ಬೇಕು, ಮತ್ತು ನಿಮಗಾದರೆ ತಿನ್ನಕ್ಕೆ ಕಮಿಷನ್ ಬೇಕು. ಇವರಿಗೆ ಅಟ್ಲೀಸ್ಟ್ ಗೌರವಧನದಿಂದ ಉಪಜೀವನ ನಡೀತದೆ. ಆ ಗೌರವಧನ ಕೂಡ ಆರಾರು ತಿಂಗಳು ನೀವು ಇಟ್ಕೊಂಡು ಕೂತ್ರೆ ಅವ್ರ ಜೀವನ ಹೆಂಗೆ ನಡಿಬೇಕು ಅನ್ನೋದನ್ನು ಇವತ್ತ ಮಹಿಳಾ ಮತ್ತು ಮಕ್ಕಳ ಸಚಿವರು ಮತ್ತು ಇಲ್ಲಿದ್ದಂಥ DD ಅವರು, ಮಾನ್ಯ ಜಿಲ್ಲಾಧಿಕಾರಿಗಳು, ಉಸ್ತುವಾರಿ ಸಚಿವರು ಕೂಡ ಕಣ್ಣು ಮುಚ್ಕೊಂಡು ಕೂತ್ರಾಗಲ್ಲ. ಇವ್ರ ಸಮಸ್ಯೆಯನ್ನು ಆಲಿಸಬೇಕು ಅಂತ ನಾನು ಇವತ್ತು ಮೀಡಿಯಾ ಮುಖಾಂತರ ಒತ್ತಾಯಿಸ್ತೇನೆ. ಎರಡನೇದು, ನೀವು ದಿನೇ ದಿನ ಅಂಗನವಾಡಿ ಕಾರ್ಯಕರ್ತೆಯರ ಎಲ್ಲೆಲ್ಲಿ ಏನೇನು ಮೂಲಭೂತ ಸೌಕರ್ಯ ಕೊಡಲಾರ್ದೇನೆ ನೀವು ವಿಸಿಟಿಗೆ ಅಂತ ಬರ್ತೀರಿ. ಅಲ್ಲಿ ವಿಸಿಟಿಗೆ ಬಂದಾಗ ಇದು ಊಟ ಸರಿಯಾಗಿಲ್ಲ, ಇದು ಮಕ್ಕಳಿಗೆ ಕರೆಕ್ಟ್ ಆಗ್ತಾ ಇಲ್ಲ, ಇದು ಏನು ಮಾಡ್ತಾ ಇಲ್ಲ ಅಂತ ನೀವು ಹೇಳ್ತೀರಿ. ಟೆಂಡರು ಕಮಿಷನ್ ಮೇಲೆ ರಾಜ್ಯದಿಂದ ಟೆಂಡರು ರಾಜ್ಯದವರಿಗೆ ಕೊಟ್ಟಿಡ್ತೀರಿ, ಬೆಂಗಳೂರವರಿಗೆ. ಇಲ್ಲಿ ಫುಡ್ಡೇ ಕರೆಕ್ಟಾಗಿ ತಂದು ಕೊಟ್ಟರೆ ಇವರು ಮಕ್ಕಳಿಗೆ ಕರೆಕ್ಟಾಗಿ ಫುಡ್ ಹಾಕ್ತಾರೆ. ಕರೆಕ್ಟ್ ಫುಡ್ಡೇ ಕೊಡ್ತಾ ಇಲ್ಲ, ಹುಳ ಇದ್ದಿಂದ ಅಕ್ಕಿ ಕೊಡ್ತಾ ಇದ್ರಿ, ಯಾವುದೋ ಮಿಲ್ಕ್ ಒಂದು ಏನೋ ಅಂತ ಹೊಸದೇನೋ ಮಾಡಿರಿ, ಮಕ್ಕಳು ಅವ್ರು ರೋಡಿಗೆ ಬೀಸಾಕ್ತಾ ಇದ್ದಾರೆ. ಮಿಲ್ಕ್ ಮೇಡ್ ಎಲ್ಲ ಇಂಥ ಕೊಟ್ಟ ಮೇಲೆ ಮತ್ತು ಇವ್ರದ್ದೇನು ದೋಷ ಇದೆ ಅದ್ರೊಳಗಡೆ? ಇವ್ರು ಏನು ಯಾವ ರೀತಿ ಕೊಡಬೇಕು? ಆ ರೀತಿ ಕೊಟ್ಟರೆ ಇವ್ರೇನು ಮನೆಗೆ ಒಯ್ತಾರೇನು? ಇದ್ರ ಬಗ್ಗೆನೂ ಆಲೋಚನೆ ಮಾಡಬೇಕು ಇವತ್ತು ಜಿಲ್ಲಾಡಳಿತ. ಆ ಜಿಲ್ಲಾಡಳಿತದಲ್ಲಿ CDPO ಮತ್ತು DD ಅವರು ನೀವು ಯಾವ ರೀತಿ ನಡೆಸ್ತಾ ಇದ್ದೀರಿ ಅಡ್ಮಿನಿಸ್ಟ್ರೇಷನ್ ಅಂದರೆ, ನೀವು ಮನ ಬಂದಂಗೆ ಮಾಡ್ತಾ ಇದ್ದೀರಿ. ಇವತ್ತ ಗೌರವಧನ ಕೂತ್ರೆ ನೀವು ನಿಷ್ಕಾಳಜಿ ವಹಿಸಿ ಇವತ್ತು 4 ಗಂಟೆ ಆಗ್ತಾಯಿದೆ, ಮೆಮೊರಂಡಮ್ ತಗೊಳ್ಳಕ್ಕೆ ಬರ್ತಾ ಇಲ್ಲ ಅಂದರೆ ನೀವು ಯಾವ ಮಟ್ಟಿಗೆ ಇಲಾಖೆ ನಡೆಸ್ತಾ ಇದ್ದೀರಿ ಅನ್ನೋದನ್ನು ಇದರ ಮೇಲೆ ಗೊತ್ತಾಗ್ತದೆ. ಮತ್ತು ನಾವು ಪದೇ ಪದೇ ಅಂಗನವಾಡಿ ಕಾರ್ಯಕರ್ತೆಯರು ಈ ಸ್ಟ್ರೈಕ್ ಕೂಡಲ್ದಂಗೆ ನೀವು ನೋಡಿಕೊಂಡ್ರೆ ಅವ್ರು ನಾವೇನು ಮನೆ ಬಿಟ್ಟು ಒಂದು ಸರ್ಕಾರಿ ಕೆಲಸ ಬಿಟ್ಟು ಅವ್ರು ಬಂದು ಕೂಡಕ್ಕೇನು ಅವರಿಗೇನು ಇದು ಇಲ್ಲ. ಎಲ್ಲನೇ ಬಿಟ್ಟು ಕೂಡಂಥ ಮಜಬೂರು ಅವ್ರಿಗೆ ನೀವು ತಂದಾಗ ಮಾತ್ರ ಇವತ್ತು ಅವರು ಪ್ರತಿಭಟನೆ ಮಾಡೋಕ್ಕೆ ಸಿದ್ಧರಾಗಿರ್ತಾರೆ. ಸೊ ಇದನ್ನು ಪರಿಸ್ಥಿತಿ ಬರಬಾರ್ದಾದ್ರೆ ನೀವು ಇಲಾಖೆಯವರು ಕರೆಕ್ಟಾಗಿ ನಡ್ಕೊಳ್ಳಿ. ಅವ್ರದ್ದು ಕೂಡಲೇ ಅವರ ಮನವಿಯಲ್ಲಿ ಬೇಡಿಕೆಗಳನ್ನೇನಿದ್ದಾವೆ ಅವನ್ನು ಪೂರ್ಣಗೊಳಿಸ್ರಿ. ಅವ್ರಿಗೆ ಸಂಪೂರ್ಣ ಅದು ಇದನ್ನು ಕೈ ಬಿಡ್ಲಕ್ಕೆ ನಾವು ಕೂಡ ಇವತ್ತು ಅವರಿಗೆ ಸಂಪೂರ್ಣ ಬೆಂಬಲ ಕೊಡಬೇಕು ಅಂತಲೇ ಬಂದಿದ್ದೆವು. ಅವ್ರ ಮನವಿಯನ್ನು ಸ್ಪಂದಿಸಿ ಮುಂದಿನ ದಿನದಲ್ಲಿ ಈ ರೀತಿ ಇನ್ನೊಂದು ಪ್ರತಿಭಟನೆ ಆಗ್ಲಾರ್ದಂಗೆ ನೋಡ್ಕೊಳ್ಳೋದು ಜವಾಬ್ದಾರಿ ಇಲ್ಲಿದ್ದಂಥ ಜಿಲ್ಲಾ ಅಡ್ಮಿನಿಸ್ಟ್ರೇಷನ್ದಾಗಿರ್ತದೆ. ಅದರೊಳಗೆ CDPO ಆಗಿರ್ಬೋದು, ನೇರವಾಗಿ DD ಅವರಿಗೆ ನಾವು ಇವತ್ತು ಹೊಣೆಯಾಗಿ ಅಂತ ನಾವು ಈ ವೇದಿಕೆ ಮೇಲೆ ಹೇಳಕ್ಕೆ ಇಷ್ಟಪಡ್ತೀವಿ. ಯಾಕಂದರೆ ನೀವು ನಿಷ್ಕಾಳಜಿನಿಂದ ಇವತ್ತು ಪ್ರತಿಭಟನೆ ಕೊಡ್ತಾ ಇದ್ದಾರೆ ನನ್ನ ಅಕ್ಕ ತಂಗಿಯರು. ಇವ್ರ ಬೆನ್ನೆಲುಬಿಗೆ ಇವತ್ತು ಕರ್ನಾಟಕ ರಾಜ್ಯ ದಲಿತ ಸಂಘರ್ಷ ಸಮಿತಿ ಒಂದು ರಾಜ್ಯ ವ್ಯಾಪ್ತಿ ಇರಲಿ, ಜಿಲ್ಲಾ ವ್ಯಾಪ್ತಿ ಇರಲಿ, ಸಂಪೂರ್ಣವಾಗಿ ಬೆಂಬಲ ಸೂಚಿಸ್ತಾ ನಮ್ಮ ಬೇಡಿಕೆ ಈಡೇರದ ದಿನದಲ್ಲಿ ನಾವು ಬೀದಿಗಿಳಿದು ಉಗ್ರವಾದ ಹೋರಾಟ ಮಾಡಲಾಗ್ತದೆ. ಇವತ್ತಿಲ್ಲಿ ಎಲ್ಲ ನಮ್ಮ ಅಕ್ಕ ತಂಗಿಯರು ಮತ್ತು ಸಂಘಟನೆಯ ಪದಾಧಿಕಾರಿ ನಮ್ಮ ಅಕ್ಕರಾದಂಥ ಲಕ್ಷ್ಮೀ ದಂಡೇನವರು, ನಮ್ಮ ಕಟ್ಟಿಗೆ ಸಾಹೇಬರು ಮತ್ತು ಎಲ್ಲ ನಮ್ಮ ಅಕ್ಕ ತಂಗಿಯರಿಗೆ ಇವತ್ತು ನಾನು ಈ ವೇದಿಕೆ ಮುಖಾಂತರ ಇದು ಅಭಿನಂದನೆ ಸಲ್ಲಿಸಿ ಬೆಂಬಲವನ್ನು, ಬೇಷರತ್ ಬೆಂಬಲವನ್ನು ಸೂಚಿಸ್ತೇನೆ. ಉಮೇಶ್ ಕುಮಾರ್ ಸಾರಳಿಕರ್, ವಿಭಾಗೀಯ ಸಂಚಾಲಕರು, ಕರ್ನಾಟಕ ರಾಜ್ಯ ದಲಿತ ಸಂಘರ್ಷ ಸಮಿತಿ.